ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ರೂಮ್ನಲ್ಲಿ ಭೂಮಿಗೆ ಅಜಿತ್ ಹೇಳ್ತಾ ಇರ್ತಾನೆ, ಭೂಮಿ ನೀನು ತುಂಬ ಒಳ್ಳೆಯವಳು, ನಿನಗೆ ತುಂಬಾ ಒಳ್ಳೆಯದಾಗಬೇಕು, ಹಾಗಾಗಿ ನಿನ್ನ ಲೈಫ್ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ನಿನಗೊಂದು ಒಳ್ಳೆ ಲೈಫನ್ನು ಕೊಡುವ ಜವಾಬ್ದಾರಿ ನಂದು. ಈ ಕಾಂಟ್ರಾಕ್ಟ್ ಮದುವೆ ಅಗ್ರಿಮೆಂಟ್ ಮುಗಿದ ಮೇಲೆ ನಾನು ನಿನಗೆ ಒಳ್ಳೆ ಹುಡುಗನ ನೋಡಿ ಒಳ್ಳೆ ಗ್ರ್ಯಾಂಡಾಗಿ ಮದುವೆ ಮಾಡ್ತೀನಿ ಅಂತ ಹೇಳಿ ಭೂಮಿಗೆ ಅಜಿತ್ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಸಂಗೀತ ಬಂದು ಬಾಗ್ಲನ್ನು ಬಡಿತಾಳೆ. ಆವಾಗ ಇವರಿಬ್ಬರು ಗಾಬರಿಯಿಂದ ಭಯ ಪಟ್ಕೊಂಡು ಹೋಗಿ ಡೋರನ್ನು ಓಪನ್ ಮಾಡ್ತಾರೆ. ಆವಾಗ ಸಂಗೀತ ಬಂದು ಅಜಿತ್ನ ಹತ್ರ, ಅಜಿತ್ ಏನೋ ಮಾತಾಡ್ತಿದ್ಯಾ ನೀನು, ನೀನು ಮದುವೆ ಮಾಡಿಸ್ತೀಯಾ ಅಂತ ಕೇಳ್ತಾಳೆ. ಆವಾಗ ಭೂಮಿ ಮತ್ತು ಅಜಿತ್ಗೆ ತುಂಬಾ ಗಾಬರಿಯಾಗುತ್ತೆ, ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ. ಆವಾಗ ಅಜಿತ್ ಹೇಳ್ತಾನೆ, ಅಮ್ಮ ನೀನು ಫಸ್ಟ್ ಇವಾಗ ಮೈಸೂರು ಪಾಕ್ ತಿನ್ನು, ಆಮೇಲೆ ನಾನು ಏನು ಅಂತ ಹೇಳ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಬೇಡ ಅಜಿತ್ ಫಸ್ಟ್ ನೀನು ಹೇಳು, ಯಾಕೆ ನೀನು ಮದುವೆ ಮಾಡಿಸ್ತೀಯಾ ಅಂತ ಕೇಳಿದಾಗ ಅಜಿತ್ ಮತ್ತೆ ಮೈಸೂರು ಪಾಕನ್ನು ತಿನ್ನಿಸ್ತಾನೆ. ಆವಾಗ ಮತ್ತೆ ಸಂಗೀತ ಕೇಳಿದಾಗ, ಅಮ್ಮ ಅದು ಅಂತ ಹೇಳಿ ಅಜಿತ್ ರಾಗನ ಹೇಳ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ಬೇಡ ಅಜಿತ್, ನೀನು ಮತ್ತೆ ಆ ಅಂಜನ ಮದುವೆ ಮಾಡಿಸುವ ಪ್ರಯತ್ನಕ್ಕೆ ಹೋಗಬೇಡ, ನೀನು ಇಲ್ಲಿ ತನಕ ಅವಳಿಗೆ ಎಂಗೇಜ್ಮೆಂಟ್ ಮಾಡಿಸ್ಬೇಕು ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಆದರೆ ಅದಕ್ಕೆ ದೇವಯಾನಿ ಇನ್ನು ಎಂಗೇಜ್ಮೆಂಟನ್ನು ಮುಂದೆ ಹಾಕ್ತಾನೆ ಇದ್ದಾಳೆ. ನಮಗೂ ಕೂಡ ಅಂಜನನ ಮದುವೆನ ಬೇಗ ಮಾಡಿಸಬೇಕು, ಅದರಿಂದ ನಿಮಗೆ ನೆಮ್ಮದಿ ಸಿಗುತ್ತೆ ಅಂತ ಆಸೆ ಇದೆ. ಆದರೆ ನೀನಿವಾಗ ಅಂಜನ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ಮತ್ತೆ ಮುಂದೆ ಏನಾದರೂ ಹೋದರೆ ಅಂಜನ ಇನ್ನೂ ಕೂಡ ಹಠ ಹಿಡಿದು ನಾನು ಮದುವೆ ಆಗಲ್ಲ ಈಗಲೇ ಅಂತ ಹೇಳ್ತಾಳೆ. ಹಾಗಾಗಿ ನೀನು ಅಂಜನ ಮದುವೆ ಮಾಡಿಸುವ ಪ್ರಯತ್ನಕ್ಕೆ ಇವಾಗ ಸದ್ಯದಲ್ಲಿ ನೀನೇ ಮುಂದೆ ಮುಂದೆ ನಿಂತ್ಕೊಂಡು ಹೋಗೋದು ಬೇಡ ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ಒಂದು ರೀತಿ ಸಮಾಧಾನ ಸಿಕ್ಕಿದಂತಾಗಿ ಭೂಮಿ ಹೇಳ್ತಾಳೆ, ಹಾಂ ಅಮ್ಮ ಅಂತ ಹೇಳ್ತಾಳೆ. ಆವಾಗ ಅಜಿತ್ ಕೂಡ ಹೇಳ್ತಾನೆ, ಆಯ್ತು ಸರಿ ಅಮ್ಮ, ಹೌದು ಅಂಜನ ಮದುವೆ ಮಾಡಿಸ್ಬೇಕು ಅಂತಲೇ ನಾವು ಮಾತಾಡ್ತಾ ಇದ್ದೀವಿ, ನೀನು ಹೇಳಿದ್ಯಲ್ಲ ಇನ್ಮೇಲೆ ನಾವು ಅಂಜನ ಮದುವೆ ಮಾಡಿಸ್ಲಿಕ್ಕೆ ಹೋಗೋದಿಲ್ಲ, ಮುಂದೆ ಹೋಗೋದಿಲ್ಲ ಅಂತ ಹೇಳಿದಾಗ ಸಂಗೀತ ಮತ್ತೆ ಭೂಮಿ ಅಂತ ಹೇಳ್ತಾರೆ, ಭೂಮಿ ನಿನಗೆ ಒಂದು ಗುಡ್ ನ್ಯೂಸ್ ಇದೆ, ಏನಂತ ಹೇಳಿದರೆ ಅಜ್ಜಿ ನಿನಗೆ ಹಾಲು ಕೊಡಬೇಕು ಅಂತ ಹೇಳಿ ಹಾಲನ್ನು ಬಿಸಿ ಮಾಡ್ತಾ ಇದ್ದಾರೆ. ಪಾಪ ಕಣು ನಮ್ಮ ಭೂಮಿ, ಬೆಳಿಗ್ಗೆಯಿಂದ ಹೊಟ್ಟೆಗೆ ಏನೂ ಹಾಕ್ಕೊಂಡಿಲ್ಲ, ತುಂಬ ಹಸ್ಕೊಂಡಿದ್ದಾಳೆ, ನಾನು ಅವಳಿಗೆ ಹಾಲು ಕುಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನೀನು ಏನು ಹೇಳ್ತಾ ಇದ್ದೀಯಾ, ಭೂಮಿ ಇವತ್ತು ಏನು ತಿನ್ನಿಲ್ವಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾರೆ, ಹೌದು ಕಣು, ನಿನಗೆ ಭೂಮಿ ಏನು ಹೇಳಿಲ್ವಾ, ಅಜ್ಜಿ ಇವತ್ತು ತುಂಬಾ ರಗಳೆ ಮಾಡಿದರು ಭೂಮಿಗೆ, ಹಾಗಾಗಿ ಭೂಮಿ ಏನೂ ತಿನ್ನಿಲ್ಲ, ಅಮ್ಮ ಏನು ಅಂತ ಹೇಳಿ ನಿನಗೆ ಗೊತ್ತಲ್ವಾ, ಊಟ ಮಾಡಲಿಕ್ಕೆ ಹೋದರೂ ಭೂಮಿಗೆ ಬಿಟ್ಟಿಲ್ಲ, ಹಾಗಾಗಿ ಇವತ್ತು ಈವಾಗ ಅವರೇ ಹಾಲು ಬಿಸಿ ಮಾಡ್ತಾ ಇದ್ದಾರೆ, ಭೂಮಿಗೆ ಕೊಡಬೇಕು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ನಂತರ ಅಜಿತ್ ಹೇಳ್ತಾನೆ, ಸರಿ ಅಮ್ಮ ನಾನು ಬರ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಬೇಡ ಅಜಿತ್ ನಾನೇ ಭೂಮಿನ ಕರ್ಕೊಂಡು ಹೋಗು, ಬಿಟ್ಟು ಅವಳನ್ನು ಹಾಲು ಕುಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಸಂಗೀತ ಭೂಮಿನ ಕರ್ಕೊಂಡು ಹೋಗ್ತಾರೆ. ನಂತರ ಭೂಮಿಗೆ ಅಜ್ಜಿ ಕೈಯಲ್ಲಿರುವ ಹಾಲನ್ನು ಕೊಂಡು ತುಂಬಾ ಖುಷಿಯಾಗಿ ಹೇಳ್ತಾರೆ, ಅಜ್ಜಿ ತುಂಬ thanks, ನೀವು ನನಗೆ ಹಾಲನ್ನು ಬಿಸಿ ಮಾಡಿ ಕೊಡ್ತಿದ್ದೀರಲ್ಲ, ತುಂಬ ಖುಷಿ ಆಯಿತು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನಾನು ಪ್ರೀತಿಯಿಂದ ಕೊಡ್ತಾ ಇದ್ದೀನಿ ಅಂತ ಮಾತ್ರ ಅಂದ್ಕೊಳ್ಬೇಡ, ನೀನು ಹಸ್ಕೊಂಡಿದ್ಯಲ್ಲ, ನಮ್ಮಿಂದ ಯಾವ ಹೆಣ್ಮಗುನು ಯಾರೇ ಆಗಲಿ ಹಸ್ಕೊಂಡಿರೋದು ನನಗೆ ಇಷ್ಟ ಇಲ್ಲ, ಹಾಗಾಗಿ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಅತ್ತೆ ನಾನು ಈ ಹಾಲನ್ನು ರೂಮ್ನಲ್ಲಿ ತಗೊಂಡೋಗಿ ಕುಡಿತೀನಿ ಅಂತ ಹೇಳಿದಾಗ ಅಂಜನಾಗೆ ಗಾಬರಿಯಾಗಿ ಅಂಜನಾ ಹೇಳ್ತಾಳೆ, ನೋಡಿದ್ರ ಅಜ್ಜಿ, ಇಲ್ಲೇ ಕುಡಿದ್ರೆ ನೀವೇ ಕೊಟ್ಟಿದ್ದು ಅಂತ ಹೇಳಿ ಅಜಿತ್ಗೆ ಗೊತ್ತಾಗುತ್ತಲ್ವ, ಹಾಗಾಗಿ ಅವಳೇ ಅಲ್ಲಿಗೆ ಹೋಗಿ ನಾನೇ ಆ ಹಾಲನ್ನು ಬಿಸಿ ಮಾಡ್ಕೊಂಡು ಬಂದೆ, ಇದನ್ನು ನೀವು ಕುಡೀರಿ ಅಂತ ಹೇಳಿ ಗಂಡನಿಗೆ ಕೊಡಬೇಕಲ್ಲ, ಆ ಸಿಂಪತಿಗೋಸ್ಕರ ಈ ರೀತಿ ಹೇಳ್ತಿದ್ದಾಳೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ನಾನು ಇಲ್ಲೇ ಹಾಲನ್ನು ಕುಡಿಬೇಕು ತಾನೇ, ಇವಾಗಲೇ ಹಾಲನ್ನು ಕುಡಿತೀನಿ ಅಂತ ಹೇಳಿ ಭೂಮಿ ಹಾಲನ್ನು ಕುಡಿತಾಳೆ. ನಂತರ ಭೂಮಿ ರೂಮ್ಗೆ ಹೋಗ್ತಿರ್ಬೇಕಾದ್ರೆ ರೂಮಿ ತುಂಬಾ ತೂಕಳಿಸ್ತಾಳೆ, ನಿದ್ದೆ ಬಂದ ಹಾಗೆ ಆಗುತ್ತೆ. ಹಾಗಾಗಿ ರೂಮ್ಗೆ ಹೋದ ಕೂಡಲೇ ಅಜಿತ್ ಹೇಳ್ತಾನೆ, ಭೂಮಿ ಯಾಕೆ ನೀನು ಈ ರೀತಿಯಾಗಿ ಮಾಡಿದೆ, ನನ್ನಿಂದ ನೀನು ಈ ಮನೆಯಲ್ಲಿ ತುಂಬಾ ನರಕಯಾತನೆನ ಅನುಭವಿಸ್ತಾ ಇದ್ದೀಯಾ, ಆದರೂ ಕೂಡ ಏನೇ ಕಷ್ಟ ಆದರೂ ನಿನ್ನ ಹತ್ರ ನಿನಗೆ ನನಗೆ ಹೇಳಬೇಕು ಅಂತ ಹೇಳಿ ಹೇಳಿದ್ದೆ ಅಲ್ವಾ, ಆದರೂ ಯಾಕೆ ಹೇಳ್ತಾ ಇಲ್ಲ ಅಂತ ಹೇಳಿದಾಗ ಭೂಮಿ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಳ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಏಯ್ ನಿನಗೆ ಹೇಳಿದ್ದು ಅರ್ಥ ಆಗೋದಿಲ್ವಾ, ಏನೇ ಕಷ್ಟ ಆದರೂ ನೀನು ನನಗೆ ಹೇಳಬೇಕು ಅಂತ ಹೇಳಿದ್ದೆ ಅಲ್ವಾ, ನಿನ್ನ ಜಾಗದಲ್ಲಿ ಬೇರೆ ಯಾವ ಹೆಣ್ಣಿದ್ದಿದ್ರೂ ಸಹಿತ ಈ ಕಷ್ಟನೆಲ್ಲ ಸಹಿಸ್ಕೊಳ್ಳಿಕ್ಕಾಗದೆ ರಂಪ ರಾಮಾಯಣ ಮಾಡ್ತಾ ಇದ್ಲು, ಆದರೆ ನೀನು ಮಾತ್ರ ಏನೂ ಹೇಳದೆ ಸುಮ್ಮನೆ ಇದ್ದೀಯಲ್ಲ, ಇದಕ್ಕೆ ನಾನು ಏನು ಹೇಳಬೇಕು, ನನಗೋಸ್ಕರ ನೀನು ಈ ರೀತಿಯಾಗಿ ತ್ಯಾಗ ಮಾಡೋದು ನನಗಿಷ್ಟ ಇಲ್ಲ, ನಿನಗೇನೇ ಕಷ್ಟ ಆದರೂ ನನ್ನ ಜೊತೆ ಹೇಳ್ಕೊಳ್ಬೇಕು ಭೂಮಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ ನಾನು ಇವಾಗ ಹೇಳ್ಕೊಳ್ಳ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹೇಳ್ಕೊ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ ನನಗೊಂದು ಹೆಲ್ಪ್ ಮಾಡಿ, ನೀವು ಇವಾಗಲೇ ನೀವು ನನಗೆ ಹಾಸಿಗೆನ ಹಾಸಿ ಕೊಡ್ತೀರಾ, ನನಗೆ ತುಂಬಾ ನಿದ್ದೆ ಬರ್ತಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆಯ್ತು ಸರಿ ಹಾಸಿಗೆ ಹಾಸಿ ಕೊಡಬೇಕು ತಾನೇ, ಹಾಸ್ತೀನಿ ಅಂತ ಹೇಳಿ ಹಾಸಿಗೆನ ಹಾಸ್ತಿರ್ಬೇಕಾದ್ರೆ ಭೂಮಿ ನಿದ್ದೆ ಬಂದು ಅಲ್ಲೇ ಬೀಳಲಿಕ್ಕೆ ಹೋಗ್ತಾಳೆ. ಆವಾಗ ಅಜಿತ್ ಭೂಮಿನ ಎತ್ಕೊಂಡು ಬೆಡ್ ಮೇಲೆ ಮಲಗಿಸ್ಲಿಕ್ಕೆ ಹೋಗ್ತಾನೆ. ನಂತರ ಮಲಗಿಸಿದ ಮೇಲೆ ಭೂಮಿ ಅಜಿತ್ನ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾಳೆ. ಆವಾಗ ಅಜಿತ್ಗೆ ಭೂಮಿನ ಅಜ್ಜಿ ಹಾಲು ಕುಡಿಲಿಕ್ಕೆ ಬರಲಿಕ್ಕೆ ಹೇಳಿರುವ ವಿಷಯ ನೆನಪಾಗಿ ನಂತರ ಅಜಿತ್ ಹೇಳ್ತಾನೆ, ನಂಗೆ ಗೊತ್ತಿತ್ತು ಅಜ್ಜಿ, ನೀವಾಗಿ ಹಾಲು ಕುಡಿಲಿಕ್ಕೆ ಭೂಮಿನ ಕರೆದಾಗ ಏನೋ ವಿಷಯ ಇದೆ ಅಂತ ಹೇಳಿ ಅನುಮಾನ ಬಂದಿತ್ತು, ಆದರೆ ಇವಾಗ ನನ್ನ ಅನುಮಾನ ನಿಜ ಆಯಿತು. ಯಾಕೆ ಅಜ್ಜಿ ನೀವು ಈ ರೀತಿಯಾಗಿ ಇಷ್ಟೊಂದು ಕ್ರೂರಿಯಾಗಿಬಿಟ್ರಿ, ನಿಮ್ಮ ಸೇಡಿಗೋಸ್ಕರ ಒಂದು ಜೀವನ ತೆಗಿಲಿಕ್ಕೂ ರೆಡಿ ಇದ್ದೀರಾ ಅಲ್ವಾ, ತುಂಬ ಬೇಜಾರಾಗ್ತಿದೆ ಅಂತ ಹೇಳಿ ಅಜಿತ್ ಮನಸ್ಸಲ್ಲೇ ಹೇಳ್ಕೊಳ್ತಾನೆ. ನಂತರ ಬೆಳಗಾಗುತ್ತೆ, ಎಲ್ಲರೂ ತಿಂಡಿ ತಿನ್ನಲಿಕ್ಕೆ ಟೇಬಲ್ ಮೇಲೆ ಕೂತ್ಕೊಂಡಿರ್ತಾರೆ. ಆವಾಗ ಭೂಮಿ ಮಾತ್ರ ಹಿಂದ್ಗಡೆ ನಿಂತ್ಕೊಂಡು ಆಕಳಿಸ್ತಾ ಇರ್ತಾಳೆ. ನಂತರ ಸಂಗೀತ ಎಲ್ರಿಗೂ ಬಡಿಸಿದ ಮೇಲೆ ಅಜ್ಜಿ ತಿಂತಿರ್ಬೇಕಾದ್ರೆ ಭೂಮಿ ಆಕಳಿಸ್ತಾ ಇರುವುದು ಕಾಣುತ್ತೆ. ಆವಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನನ್ನಿಂದ ಯಾರೂ ಅಲ್ಲಿ ನಿಂತ್ಕೊಂಡು ಚಡಪಡಿಸೋದು ನನಗಿಷ್ಟ ಇಲ್ಲ, ನನಗಲ್ಲಿ ನಿಂತ್ಕೊಂಡು ಆಕಳಿಸ್ತಾ ಇರೋದು ನೋಡಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ಟೇಬಲ್ ಮೇಲೆ ಕೂತ್ಕೊಂಡು ಬಂದು ತಿನ್ನಲಿಕ್ಕೆ ಹೇಳು ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ಸಂಗೀತ ಹೇಳ್ತಾರೆ, ಅಮ್ಮ ನೀನೇ ಈ ರೀತಿ ಮಾತಾಡ್ತಾ ಇರುವುದು, ಭೂಮಿ ಮೇಲೆ ನಿನಗೆ ಇವತ್ತು ಈ ರೀತಿಯಾಗಿ ಕನಿಕರ ಹುಡ್ತಾ ಇದೆಯಾ ಅಮ್ಮ, ನಿನ್ನೆಯಿಂದ ನನಗೆ ನಿನ್ನ ತುಂಬಾ ಖುಷಿ ಆಗ್ತಾಯಿದೆ, ರಾತ್ರಿ ನೋಡಿದರೆ ಹಾಲು ಬಿಸಿ ಮಾಡಿ ಕೊಟ್ಟಿದ್ದೀಯಾ, ಇವಾಗ ನೋಡಿದರೆ ಟೇಬಲ್ ಮೇಲೆ ಕೂತ್ಕೊಂಡು ತಿಂಡಿ ತಿನ್ನಲಿಕ್ಕೆ ಹೇಳ್ತಾ ಇದೆಯಲ್ಲ, ತುಂಬಾ ಖುಷಿ ಆಗ್ತಿದೆ ಅಮ್ಮ, ಬಾ ಭೂಮಿ ಕೂತ್ಕೊಂಡು ತಿಂಡಿ ತಿನ್ನುವಂತೆ ಬಾ, ಅಜ್ಜಿನೇ ಹೇಳಿದ ಮೇಲೆ ಇನ್ನೇನು ಬಾ ಅಂತ ಹೇಳಿ ಕರೀತಾರೆ. ಆವಾಗ ಅಜಿತ್ನು ಕೂಡ ಹೇಳ್ತಾರೆ, ಬಾ ಭೂಮಿ, ಈ ಅವಕಾಶ ಮತ್ತೆ ನಿನಗೆ ಸಿಗುವುದಿಲ್ಲ, ಎಷ್ಟೊತ್ತಿಗೆ ಬೇಕಿದ್ರೂ ಮನಸ್ಸು ಚೇಂಜ್ ಆಗಬಹುದು, ನೀನು ಬಾ ಇಲ್ಲೇ ಕೂತ್ಕೊಂಡು ನನ್ನ ಜೊತೆನೇ ತಿಂಡಿ ತಿನ್ನುವಂತೆ ಅಂತ ಹೇಳಿ ಅಜಿತ್ ಭೂಮಿನ ಕರೀತಾನೆ. ನಂತರ ಅಜ್ಜಿ ಹೇಳ್ತಾರೆ, ನಾನು ಇಲ್ಲಿ ಬಂದು ಕೂತ್ಕೊಂಡು ತಿನ್ನಲಿಕ್ಕೆ ಹೇಳಿದ್ದು ಪ್ರೀತಿಯಿಂದ ಅಂತ ಮಾತ್ರ ಅಂದ್ಕೊಳ್ಬೇಡಿ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು, ಹಾಂ ಪ್ರೀತಿಯಿಂದ ಅಂತ ಹೇಳಿ ಏನು ಅಂದ್ಕೊಳ್ಳೋದಿಲ್ಲ, ಮಾಡಿದ್ದ ತಪ್ಪಿಗೆ ಪ್ರಾಯಶ್ಚಿತ್ತಕ್ಕಾಗಿ ಎಲ್ಲೋ ಒಂದು ರೀತಿ ಗಿಲ್ಟ್ ಕಾಡ್ತಿರಬೇಕು, ಹಾಗಾಗಿ ಪ್ರಾಯಶ್ಚಿತ್ತಕ್ಕಾಗಿ ಹೇಳಿ ಇರಬೇಕು ಅಂತ ಹೇಳಿದಾಗ ಅಜ್ಜಿ ಮತ್ತು ಅಂಜನಾ ಅಪೇಕ್ಷೆಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಸಂಗೀತ ನನಗೆ ಒಂದು ಕಪ್ ಕಾಫಿ ಕೊಡು ಅಂತ ಸಂಗೀತನ ಗಂಡ ಹೇಳಿದಾಗ ಅಜಿತ್ ಕೂಡ ಹೇಳ್ತಾನೆ, ಹ್ಞೂ ಅಮ್ಮ ಅಪ್ಪಂಗೆ ಕಾಫಿ ಅಂತೆ ನನಗೂ ಕೂಡ ಕಾಫಿನ ಕೊಡು, ಆದರೆ ಅಜ್ಜಿ ಅಂಜನಾ ಅಪೇಕ್ಷೆಗೆ ಮಾತ್ರ ಹಾಲು ಕೊಡು, ಆದರೆ ಬರೀ ಹಾಲಲ್ಲ ಅದೇನು ಮಿಕ್ಸ್ ಮಾಡ್ತಾರಲ್ಲ ಆ ಹಾಲು ಕೊಡು ಅಂತ ಹೇಳಿದಾಗ ತುಂಬಾ ಅಜ್ಜಿ ಮತ್ತು ಅಂಜನಾ ಅಪೇಕ್ಷೆಗೆ ಶಾಕ್ ಆಗಿ ಭಯ ಸ್ಟಾರ್ಟ್ ಆಗುತ್ತೆ. ನಂತರ ಅಂಜನಾ ಹೇಳ್ತಾಳೆ, ಏನೋ ಅಜಿತ್ ಯಾಕೆ ಆ ರೀತಿಯಾಗಿ ಹೇಳ್ತಿದ್ಯಾ, ನಮಗೇಕೆ ಹಾಲು ಅದರಲ್ಲೂ ಮಿಕ್ಸ್ ಹಾಲು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ನಿಮಗೆ ಯಾಕೆ ಅಂತ ಅರ್ಥ ಆಗಲಿಲ್ವಾ ಅಜ್ಜಿ, ನಿಮಗೂ ಅರ್ಥ ಆಗಲಿಲ್ವಾ ಅಂತ ಹೇಳಿದಾಗ ಅಜ್ಜಿ ತುಂಬಾ ಭಯದಿಂದ ಸುಮ್ಮನಾಗ್ತಾರೆ. ನಂತರ ಸಂಗೀತ ಕೇಳ್ತಾರೆ, ಅಜಿತ್ ಯಾಕೆ ಈ ರೀತಿಯಾಗಿ ಹೇಳ್ತಿದ್ದೀಯಾ, ಅಜ್ಜಿ ಮತ್ತು ಅಪೇಕ್ಷಾ ಅಂಜನಾಗೆ ಹಾಲು ಯಾಕೆ, ಅದರಲ್ಲೂ ಮಿಕ್ಸ್ ಹಾಲ ಯಾಕೋ ಅಜಿತ್, ಏನು ಕರೆಕ್ಟಾಗಿ ಬಿಡಿಸಿ ಹೇಳು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಅದೇನು ಹೇಳ್ತಾರಲ್ಲ ಮಿಕ್ಸ್ ಹಾಲು ಅಂತ ಹೇಳಿದರೆ ಕೇಸರಿ ಬಾದಾಮಿ ಅದೆಲ್ಲ ಹಾಕ್ತಾರಲ್ಲ, ಹಾಗೆ ಇವರಿಗೆ ಏನು ಬೇಕು ಅಂತ ಕೇಳು ಅಂತ ಹೇಳಿದಾಗ ಎಲ್ಲರೂ ಕೂಡ ಸುಮ್ಮನಾಗ್ತಾರೆ. ನಂತರ ಅಜಿತ್ ಮತ್ತೆ ಕೋಪ ಮಾಡಿಕೊಂಡು, ನಾನು ಯಾವ ಹಾಲು ಹಾಕಿದ್ದೀನಿ ಅಂತ ಹೇಳಿ ಗೊತ್ತಾಗಬೇಕಾ ನಿಮಗೆ ಅಮ್ಮ, ಯಾವ ಹಾಲಿಗೆ ಏನನ್ನು ಹಾಕಿದರೆ ರಾತ್ರಿ ತುಂಬ ನಿದ್ದೆ ಬರುತ್ತೆ ಅಂತ ಹೇಳಮ್ಮ, ನನಗಂತೂ ಕರೆಕ್ಟಾಗಿ ಗೊತ್ತಿಲ್ಲ, ನೀನಾದರೂ ಹೇಳಮ್ಮ ಅಂತ ಹೇಳಿದಾಗ ಅಜಿತ್ ಸಂಗೀತ ಹೇಳ್ತಾರೆ, ಯಾಕೋ ಅಜಿತ್ ಹಾಲಿಗೆ ಏನು ಹಾಕಿದರೆ ನಿದ್ದೆ ಬರುತ್ತೆ, ಬಾದಾಮಿ ಕೇಸರಿ ಎಲ್ಲ ಹಾಕಿದರೆ ನಿದ್ದೆ ಆ ರೀತಿಯಾಗಿ ಬರೋದಿಲ್ವಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನಾನು ಪೊಲೀಸು, ಹಾಲಿಗೆ ಏನು ಹಾಕಿದರೂ ಕೂಡ ನನಗೆ ಗೊತ್ತಾಗುತ್ತೆ, ಅದನ್ನು ಬಿಟ್ಟರೆ ಯಾರು ಏನೇ ಕೆಟ್ಟ ಕೆಲಸ ಮಾಡಿದರೂ ಸಹಿತ ನನಗೆ ಗೊತ್ತಾಗೇ ಗೊತ್ತಾಗುತ್ತು. ಅಜ್ಜಿ ನಾನು ರಾತ್ರಿ ನೀವು ಹಾಲಿಗೆ ಏನು ಹಾಕಿದ್ರಿ ಅಂತ ಹೇಳಿ ಹೇಳಬೇಕಾ, ಯಾವುದರಿಂದ ಭೂಮಿಗೆ ಆ ರೀತಿಯಾಗಿ ನಿದ್ದೆ ಬಂತು ಅಂತ ಹೇಳಬೇಕಾ ಅಂತ ಹೇಳಿ ಕೂಗ್ತಾರೆ. ಆವಾಗ ಅಜ್ಜಿ ತೊದಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಅಮ್ಮ ಇವರು ಭೂಮಿಗೆ ರಾತ್ರಿ ಹಾಲು ಕರೆದು ಹಾಲನ್ನು ಕೊಡ್ತೀನಿ ಅಂತ ಹೇಳಿ ಹೇಳಿದ್ರಲ್ಲ, ಆದರೆ ಹಾಲಲ್ಲಿ ಏನು ಹಾಕಿದ್ರು ಅಂತ ಗೊತ್ತಾ ಅಮ್ಮ ನಿಮಗೆ? ಹಾಲಿಗೆ ನಿದ್ದೆ ಮಾತ್ರೆನ ಹಾಕಿ ಭೂಮಿಗೆ ಕುಡಿಲಿಕ್ಕೆ ಹೇಳಿದರು, ಭೂಮಿ ಅದನ್ನು ಕುಡಿದು ಪ್ರಜ್ಞೆ ತಪ್ಪಿ ಬಿದ್ದಿದ್ಲು ಅಮ್ಮ, ನಾನು ಆಮೇಲೆ ಅವಳನ್ನು ಮಲಗಿಸಿದ್ದು, ಇಷ್ಟೊಂದು ಕ್ರೂರಿಯಾಗಿಬಿಟ್ರು ಅಮ್ಮ ಈ ಅಜ್ಜಿ ಅಂಜನಾ ಮತ್ತು ಅಪೇಕ್ಷೆ ಜೊತೆಗೆ ಸೇರಿ ಈ ರೀತಿ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅಮ್ಮ. ನನಗೆ ಇನ್ಮೇಲೆ ಭೂಮಿನ ಈ ಮನೆಯಲ್ಲಿ ಬಿಟ್ಟೋಗ್ಲಿಕ್ಕೆ ಧೈರ್ಯನೇ ಇಲ್ಲಮ್ಮ, ಯಾರು ಎಷ್ಟೊತ್ತಿಗೆ ಏನು ಮಾಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ, ನನಗೆ ನನ್ನ ಹೆಂಡತಿ ಬೇಕು ಅಂತ ಹೇಳಿದಾಗ ಸಂಗೀತ ತುಂಬಾ ಬೇಜಾರು ಮಾಡ್ಕೊಂಡು ಹೊಳ್ತಾಳೆ. ಯಾಕಮ್ಮ ಈ ರೀತಿಯಾಗಿ ಮಾಡಿದರೆ, ನೀವು ಈ ರೀತಿ ಮಾಡ್ತೀರಾ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿ ತುಂಬ ಅಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಅಜಿತ್ ಭೂಮಿನ ಕರ್ಕೊಂಡು ಬೇರೆ ಮನೆಗೆ ಹೋಗ್ತಾನ ಅಥವಾ ಅಜ್ಜಿ ಬದಲಾಗಿ ಭೂಮಿನ ಪ್ರೀತಿ ಮಾಡಲಿಕ್ಕೆ ಶುರು ಮಾಡ್ತಾರ, ಇದೇ ಮನೇಲಿ ಇರಲಿ ಅಂತ ಹೇಳ್ತಾರ ಅಂತ ನೋಡೋಣ.